ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇದು ಮಿನಿ ಲಾಗ್, ಶುಕ್ರವಾರದ ಮಿನಿ ಲಾಗ್ ಆಗಿರುತ್ತೆ ಆಗಿರುತ್ತೆ ಫ್ರೆಂಡ್ಸ್. ಇದು ನಾನು ನೋಡಿರಿ ಈ ಥರ ಸಿಂಪಲ್ಲಾಗಿ ಬೆಳಗ್ಗೆನೇ ಪೂಜೆ ಮಾಡಿಕೊಂಡು ಹಾಗೆ ಇವತ್ತಿನ ಮಿನಿ ಲಾಗಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾ ಮಾಡಿರುವ ರೆಸಿಪಿ ವಿಡಿಯೋ ರೆಸಿಪಿ ಬೇಕಾಗಿದ್ದರೆ ಲಾಂಗ್ ವಿಡಿಯೋದಲ್ಲಿ ಸಿಗುತ್ತೆ ಕ್ಲಿಯರಾಗಿ. ಚಪಾತಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಾಗುತ್ತೆ ಆ ರೆಸಿಪಿ, ಹೋಗಿ ಅಲ್ಲಿ ಚೆಕ್ ಮಾಡ್ಕೊಳ್ರಿ. ಇದು ನೋಡಿರಿ ಸೇವಂತಿಗೆ, ವೈಟ್ ಸೇವಂತಿಗೆ, ಇದ್ರೊಳಗೆ ಪಿಂಕ್ ಕೂಡ ಮಿಕ್ಸ್ ಆಗಿದೆ. ಅದಕ್ಕೂ ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿರಿ ಆಲೂಗಡ್ಡೆ ಕ್ಯಾಪ್ಸಿಕಮ್ಮು ರೆಸಿಪಿ ಮಾಡ್ತಾಯಿದ್ದೀನಿ, ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಇದ್ರದ್ದು ಡೀಟೇಲ್ಸ್ ಆಗಿ ಯಾವ ಥರ ರೆಸಿಪಿ ಮಾಡೋದು ಅನ್ನೋದು ಬೇಕಾಗಿದ್ದರೆ ಲಾಂಗ್ ವಿಡಿಯೋದಾಗ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ರಿ. ನೋಡಿರಿ ಚಿಕ್ಕದೊಂದು ಮಿನಿ ಲಾಗ ಮಾಡಿ ಬಿಡ್ತಾಯಿದ್ನಿ. ಸ್ವಲ್ಪ ವಿಡಿಯೋ ಲೇಟ್ ಆಗ್ತಾಯಿದೆ ಅಪ್ಡೇಟ್ ಮಾಡೋದು. ಹಾಗೆ.